ನಿನ್ನಂತ ಗಂಡ್ಯಾರಿಲ್ಲಿ, ದೂರಲ್ಲಿ ನವಿಲಿನ ಹೆಸರ್ಯಾಕಿಲ್ಲಿ. ತಂದಾನ ತಂದಾನ ಈ ಅಂದ ಚಂದಾನ, ತಂದಾನ ತಂದಾನ ಈಗಂತ ಚಂದಾನ, ಬಾಬಾರೋ ನನ್ನ ಮುದ್ದು ರಾಜ್ಕುಮಾರ, ನನ್ನ ರಾಜ್ಕುಮಾರ. ಹತ್ತೂರಲ್ಲಿ ನಿನ್ನಂತ ಗಂಡ್ಯಾರಿಲ್ಲಿ, ಇದ್ದೂರಲ್ಲಿ.
ವೀರನ್ ಗೌಡ್ರಿಗೆ, MLA ಸಾಹೇಬ್ರಿಗೆ
ಜಯವಾಗಲಿ.
ಸಾಹೇಬರ ಅದಾರು, ಅವರಿಗೆ ಸನ್ಮಾನ ಮಾಡ್ತಾ ಇದ್ದೇವೆ. ಹೆಣ್ಮಕ್ಳಿಗೆ ಬಸ್ ಪ್ರೀ ಮಾಡ್ಯಾರು, ಜಗಳಾಡಿ ಊರಿಗೆ ಹೋಗ್ಕಾರು. ನಾವು ಸೆರೆ ಕುಡಿತು ನಮ್ಮ ರೊಕ್ಕ ಹಾಳು ಮಾಡ್ತಾರೋ, ನಮಗೆ ಸೆರೆ ಕುಡಿಯಾಕ ಕಡಿಮೆ ಮಾಡಲಿ ಅಂತೇಳಿ ಅವ್ರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ.
ಜಯವಾಗಲಿ, MLA ಸಾಹೇಬ್ರಿಗೆ ಜಯವಾಗಲಿ.
ಸೀತಾಪತಿ, ಈ ಚುನಾವಣೆಯಲ್ಲಿ ನಮ್ಮ ಪಕ್ಷ ಬಹುಮತದಿಂದ ಆರಿಸಿ ಬಂದಿದೆ. ಅದಕ್ಕಾಗಿ ಇನ್ನು 4 ದಿನದ ನಂತರ ಇದರ ಸಂಭ್ರಮಾಚರಣೆಯನ್ನು ಜೋರಾಗಿ ಮಾಡೋಣ. ಸೀತಾಪತಿ, ಆ ಶಶಿಧರನ್ನ ಕಿವಿಯಲ್ಲಿ ಊದಿದ ನಿನ್ನ ಪ್ಲಾನ್ ಏನಾಯ್ತು?
ಸಕ್ಸಸ್ ಆಗೈತ್ರಿ ಗೌಡ, ಫುಲ್ ಸಕ್ಸಸ್ ಆಗೈತಿ. ನಾ ಹೋಗಿ ಹೇಳುದ ಅಟ್ಟ ತಡಾರಿ, ಆ ಶಶಿ ಅಲ್ಲಿ ಹೋಗಿ ಊದಿದ್ದ ಗಣಕಳ್ಳಿ ಅವ್ರ ಮನ್ಯಾಗ ಹತ್ತಿದ್ದ ಬೆಂಕಿ ದಗ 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 ಅಂತ ಉಗ್ಯಾಕತ್ತಿದ್ರಿ. ಇನ್ನೂ ಮನ ಆಗಲ್ರಿ ಗೌಡ್ರ. ಅವ್ ಎಷ್ಟ್ ಮಂದಿ ನೀರ್ ಹೋಜುನು ಒಟ್ಟ ಆಗವತ್ರಿ ಗೌಡ ಉಗಿ.
ಹೊತ್ತಿ ಉರಿಯಲೇಬೇಕು ಸೀತಾಪತಿ, ಹೊತ್ತಿ ಉರಿಯಲೇಬೇಕು. ಅಂದು ಆ ಬೀರ್ಯ ನನಗಾಡಿದ ಮಾತನ್ನ ಕೇಳಿದ್ರೆ ನನ್ನ ಎದೆಗೆ ಬೆಂಕಿ ಬಿದ್ದಂತಾಗಿದೆ. ಆ ಬೀರ್ಯ ನನ್ನ ಕಣ್ಣು ಮುಂದೆ ನರಳಿ ನರಳಿ ಸಾಯ್ಬೇಕು.
ನೀವು ಹೇಳಿದ ತೀರ್ಮಾನವೇ ನನ್ನ ತೀರ್ಮಾನ. ಅವ ಯಾವ ರಣವೀರನಾದರೂ ಸರಿ, ಅವನನ್ನು ದರದರನ್ನು ಎಳೆದು ತಂದು ಈ ನಿಮ್ಮ ಪವಿತ್ರ ಪಾದಕ್ಕೆ ಹಾಕುವುದೇ ನನ್ನ ಕೆಲಸ.
ಲೇ ತಮ್ಮ, ನೀ ಯಾಕೆ ಅವನ ಕರೆದ ಕೈ ಹೊಲಸು ಮಾಡ್ಕೋತಿ? ಅದ ತನ್ನಟಕ ತಾನ ಸುಡಾಕತ್ತೈತಿ. ಗೌಡ್ರ, ಮುಂದ
ಹಿಂದೆ ಮುಂದೆ ಮಾತಕ್ಕೆ ಸೀತಾಪತಿ, ಈ ವೀರನಗೌಡ ಒಂದು ಸಲ ಕಣ್ಣಿಟ್ಟಾನಂದ್ರ ಅದನ್ನ ಕರಿ ತೆಗೆದುಕೊಳ್ಳದೆ ಬಿಡೋದಿಲ್ಲ. ಒಬ್ಬ ಯಕಚ್ಚಿತ ಬಡ ಬಿಕಾರಿ ನನಗೆ ಎದುರಾಗಿ ನಿಂತಿರುವನೆಂದರೆ ಅವನು ಎತ್ತನ ಮಾಮರ, ಎತ್ತನ ಕೋಗಿಲೆ. ಆ ಹಾಡುವ ಕೋಗಿಲೆ ಕಂಠವನ್ನು ಕತ್ತರಿಸಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ನಾನೊಂದು ಸಲ ವಿಧಾನಸೌಧದಲ್ಲಿ ಗುಡುಗಿದರೆ ಇಡೀ ಸದನವೇ ನಡುಗುತ್ತದೆ. ನಾನು ಅಡಿಯಿಟ್ಟು ಹೊರಗೆ ನಡೆದರೆ ಇಡೀ ಗಂಡು ಹೆಣ್ಣು ಕುಲವೇ ಸರದಿ ಸಾಲಿನಲ್ಲಿ ನಿಂತು ಕೈ ಮುಗಿದು ಹಿಂದೆ ಸರಿಯುತ್ತಿರುವಾಗ, ಲೇ ಸೀತಾಪತಿ, ಆ ಶಶಿಧರನಿಂದ ಧರ್ಮರಾಜನ ಸಂಸಾರ ಒಡೆದು ಚೂರು ಚೂರು ಆಗಬೇಕು. ಆ ತರ ಪ್ಲಾನ್ ಅನ್ನ ನೀ ರೆಡಿ ಮಾಡಬೇಕು.
ಗೌಡ್ರ, ಅವ ರೆಡಿನ ದಾನ್ರಿ. ನಿಮ್ಮ ತಂಗಿ ನಾವು ಕೊಡಾಕ ನೀವ ರೆಡಿ ಇಲ್ರಿ. ಇರ್ಲಿಕ್ಕ ತಂದ ಏನು ಕೊಡದ ಮದುವೆ ಆಗಿ ಗಾದಿ ಹತ್ತಿ ದಿಬ್ಬನ ಎಬ್ಬಿಸಿ ಬಿಡ್ತಿದ್ರಿ ಗೌಡ್ರ.
ಹೌದು, ನಾನು ಎಲೆಕ್ಷನ್ ಕೆಲಸದಲ್ಲಿ ಬಿಜಿ ಇದ್ದೆ, ಆ ಕೆಲಸ ಮಾಡೋಕ್ಕಾಗದಿರಲ್ಲ. ಇವಾಗ ಆ ಕೆಲಸ ಮಾಡೇ ಮುಗಿಸ್ತೀನಿ.
ನೀವು ಅದನ್ನು ಮಾಡಿದರೆ ಆ ಶಶಿನನ್ನು ನಾನು ಕರೆತರ್ತೀನಿ.
ಅಂದಾಗ ನೋಡ್ರಿ ಗೌಡ್ರ, ಶಿಸ್ತಂಗಿ ಸಂಗೀತ ತೆಗಿಸಿ ಊದಿ ಬಿಡು ನೋಡಿ ತುತ್ತುಗೆ. ಆಮ್ಯಾಲ ಹತ್ತತ್ರಿ ಆ ಬೀಗಕ್ಕೆ ಬೆಂಕಿ ಹೋಗಿ.
<laughs> ಸೀತಾಪತಿ, ಇದ್ರೆ ಇರ್ಬೇಕಲೇ ನಿನ್ನಂತ ಕಳ್ನರಿ.
ಗೌಡ್ರ, ನನ್ನಂತ ನಗೆಯಿಂದ ನಡ್ದತ್ರಿ ನಿಮ್ದು ಎಲ್ಲ ಕಾರ್ವಾರ.
ಆಯ್ತಾ, ನಡಿ ಹೋಗೋಣ ಬಾಯನ.
ನಡಿ.